ಕೂದಲೆಲ್ಲ ಕಿತ್ತಿದ್ದೀವಿ ಇವಾಗ.
ಇಲ್ಲಿ ಸೆಂಟ್ರಲ್ ಹಾಕಿ.
ತೇಜು ಹೋಗ್ತಾಳೆ ಇವಾಗ, ಕಳ್ಳಿ, ದೊಡ್ಡ ಕಳ್ಳಿ.
ನನ್ನ favourite swing.
Bye Deeksha.
Hey guys, welcome back
Hey guys, welcome back to our YouTube channel Crazy Sisters Tej and Deeksha.
to and
So guys, finally
so ಇವತ್ತು finally ಎಲ್ಲಾದರೂ ಹೋಗ್ತಿದ್ದೀವಿ. ಎಲ್ಲಾದರೂ ಅಂದರೆ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ.
ರೆಸಾರ್ಟ್ಗೆ ಎಷ್ಟು ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡು.
ravishing ಏನದು ಹೆಸರು?
ravishing retreat ಅಂತ.
ಹಾಂ, ನಾವು ಮರ್ತಿದ್ದಿಲ್ಲಪ್ಪ.
ಆ್ಯಂಡ್ ಇದು ಲೈಕ್ ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿದೆ ಇವಾಗ, ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಏನು ಎಲ್ಲ ರೆಸಾರ್ಟ್ಗೆ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊತಿದ್ವಿ, ಬಟ್ ಹೋಗೋಕ್ಕೆ ಆಗಿದ್ದಿಲ್ಲ. ಎಲ್ಲರ ಜೊತೆ ಪ್ಲ್ಯಾನ್ ಮಾಡಿದ್ವಿ, ಬಟ್ ಅದೇನು ವರ್ಕೌಟ್ ಆಗಿಲ್ಲ. ಸೊ ಫೈನಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ನಾನು ಕೂದಲೆಲ್ಲ ಕಿತ್ತಿದ್ದೀವಿ ಇವಾಗ. ಏನಕ್ಕೆ ಈ ಥರ ಅವತಾರ ಮಾಡ್ತೀಯಾ? ಅವಳಿಗೆ ಖುಷಿ ಆಗ್ಬಿಟ್ಟಿದೆ ಹೋಗ್ತಿದ್ದೀವಿ ಅಂತ. ಸೊ ಬನ್ನಿ, ಆಮೇಲೆ ಅಲ್ಲಿ ಹೋದ್ಮೇಲೆ ಹೆಂಗಿದೆ ಏನು ಎಲ್ಲ ವೀಡಿಯೋ ಅಲ್ಲಿ ತೋರಿಸ್ತೀವಿ, ಹೇಳ್ತೀವಿ.
ಅಷ್ಟಂತ
ಆ್ಯಂಡ್ ಸಪ್ರೇಟ್ ವೀಡಿಯೋ ಕೂಡ ಮಾಡೋಣ ಅಂತಿದ್ದೀವಿ ಅದ್ರ ಇನ್ಫಾರ್ಮೇಷನ್ ಬಗ್ಗೆ.
ಆ್ಯಂಡ್ ಸ್ವಲ್ಪ ಮ್ಯಾಚಿಂಗ್ ಆಗಿದೆ ನಮ್ಮಿಬ್ಬರದು
ಆ್ಯಂಡ್ ನಾವು ಟ್ವಿನ್ನಿಂಗಾಗಿ ಹಾಕ್ಕೊಂಡಿದ್ದೀವಿ, ರೀಲ್ಸ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು.
ಸ್ವಲ್ಪ.
ಬನ್ನಿ ಹೋಗೋಣ.
ತೋರಿಸ್ತೀನಿ ಅಕ್ಕ ವಂಡರ್ಲಾ ನೆಕ್ಸ್ಟ್ ಹೋಗೋಣ.
ಇಷ್ಟು ಚಿಕ್ಕದಾಗಿದೆಯಾ? ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತಲ್ವಾ?
ಗಾಯ್ಸ್, ಇವಾಗ ನಾವು ಬಿಡದಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀವಿ. ಕಾಪಿರೈಟಾ? ಪಾಸ್ ಮಾಡಿ.
ಗೈಸ್, ನಾವಿವಾಗ ಬಿಡದಿ ಬಸ್ ಸ್ಟ್ಯಾಂಡ್ ನೋಡಿ, ಬಸ್ ಸ್ಟ್ಯಾಂಡ್.
ಬಿಡ್ದಿಗೆ ಬಂದಿದ್ದೀವಿ. ಬಿಡ್ದಿಯಿಂದ ಸ್ವಲ್ಪ ಮುಂದೆ ಹೋದ್ರೆ ರಾಮನಗರ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಬಂದ್ಬಿಟ್ಟು ರೆಸಾರ್ಟ್ ಇದೆ. ಅದು ನಾವು ಬಿಡ್ದಿಗೆ ಇವಾಗ ತಟ್ಟೆ ಇಡ್ಲಿ ತಿನ್ನಕ್ ಬಂದಿದ್ದೀವಿ.
ಬನ್ನಿ ತಿನ್ನೋಣ.
ಅಲ್ಲಿ ಕಾರಲ್ಲಿ AC ಹಾಕೊಂಡಿದ್ಬಿಟ್ಟು ಇವಾಗ ಆಚೆ ಕಡೆ ಬಂದಾಗ ಎಷ್ಟು ಹಬೆ ಹೊಡಿತಾ ಇದೆ.
ಫಸ್ಟ್ ತಿನ್ನೋಣ, ಆಮೇಲೆ ಮಾತಾಡೋಣ ಬನ್ನಿ.
ಏನಕ್ಕ ಹೇಳಿದ್ದು?
ಆಮೇಲೆ ಬಂದಿದ್ದೀವಿ. Guys, butter vada and sambar chutney
Chutney
ಮಾಡು ಮಮ್ಮಿ ದೋಸೆ ಅವ್ರಿಗೆ.
I like doing this. ಬೇಡ ಬೇಡ ಬೇಡ.
ಇಲ್ಲಿ ಸೆಂಟ್ರಲ್ ಹಾಕಿ.
ಇವಾಗ ನಾವು ತಿಂದಿದ್ದಾಯ್ತು, ವಾಪಸ್ ರೆಸಾರ್ಟ್ಗೆ ಹೋಗೋಣ ಅಂತ ಕಾರ್ಗೆ ಹೋಗ್ತಿದೀವಿ. ಇವಾಗ ಹೋಗ್ತಿದೀವಿ ನಾವು. ಇವಾಗ ಬಿಡದಿ ಅಲ್ಲ ಇರೋದು, ಸ್ವಲ್ಪ ಒಂದು 20 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ಬಿಡ್ತೀವಿ. ಯಾ.
ಗೈಸ್, ಮ್ಯಾಂಗೋ ನೋಡಿ ಎಷ್ಟೊಂದಿದೆ.
ಏ, ಅದು ಚೆನ್ನಾಗಿದೆ ನಿಲ್ಸಿ.
ಮ್ಯಾಂಗೋ ಅಲ್ಲೋಡಿ ಅವಳು ಕಳ್ಳಿ ಹೋಗ್ತಾವಳೆ.
ಕಳ್ರು ಕಳ್ರು ಕಳ್ರು
ಐಶ್ವರ್ಯ ಅವರೆಲ್ಲ ಕಿತ್ಕೊಳ್ತಿದ್ರು, ಅದಕ್ಕೆ ನಾವು ಬಂದಿದ್ದು. ಹುಷಾರಾಗಿ ಹೋಗು.
ಸೈಲೆಂಟ್.
ಅಲ್ಲ, ಒಂದು ಹಣ್ಣಾಗಿದೆ ನೋಡು.
ಗಮ್ ಅಂತಿದೆ ಮಮ್ಮಿ.
ಅದ್ ಮೇಲೆದು. ಹಾ.
ತೇಜು ಹೋಗ್ತಾವಳು ಇವಾಗ, ಕಳ್ಳಿ, ದೊಡ್ಡ ಕಳ್ಳಿ.
ಅಲ್ಲಿಂದ ಹಿಂಗ್ ಹತ್ತದೆ.
ಇದ್ ಕಾವೇರಿ ನೀರಂತ ನಮ್ಮ ಮಮ್ಮಿ ಹೇಳ್ತಾ ಇದಾರೆ. ಹರ್ಕೊಂಡ್ ಬರ್ತಾ ಇದೆ ಅಂತ. ಮೈಸೂರು ಮಂಡ್ಯ ಕಡೆ ಎಲ್ಲ ಕಾವೇರಿ ನೀರು.
ನೀರ್ ಕ್ಲೀನ್.
ಗಾಯ್ಸ್, ಇಲ್ಲಿದೆ ನೋಡಿ.
ಈ ಸೈಡ್ ತಿರುಗಿದ್ರೆ ಸ್ಕೂಲ್ ಹತ್ರ ಸನ್ಸೆಟ್ ಕಾಣಿಸುತ್ತೆ. ಇಲ್ಲೇನು ಆಟ ಸಾಮಾನೆಲ್ಲ ಇದೆ.
ಪೂಲ್ ಇಲ್ಲೇ ಎಲ್ಲ ಗಾಯ್ಸ್, ಇವಳಿಗೇನೋ
ಲೈಟ್ ಸೆಕ್ಯೂರಿಟಿ ಆಗ್ಬಿಟ್ಟವಳ.
ಅಲ್ಲ, ಅವಳಿಗೆ ರೆಸಾರ್ಟ್ ಕರ್ಕೊಂಡ್ ಬಂದಿದ್ದೀನಲ್ಲ, ಅದಕ್ಕೆ ಅವಳಿಗೆಲ್ಲ ಖುಷಿ ಆಗ್.
ಹಾಕು.
ಗೈಸ್, ಪರ್ಪಲ್ ಕಲರ್ ಇದೆ ಮ್ಯಾಂಗೋ.
ನಾನು ಇವಾಗ ಮತ್ತೆ ತಗೊಂಡ್ಬರಲ್ಲ.
ಅಲ್ಲಿ
ಬಂದ್ವಿ ಇವಾಗ. ಬನ್ನಿ ಒಳಗಡೆ ಹೋಗೋಣ, ಚೆಕ್ ಇನ್ ಮಾಡೋಣ ಆ್ಯಂಡ್ then first swimming ಪೂಲ್ಗೆ ಹೋಗೋದು ಅನ್ಸುತ್ತೆ. ಬನ್ನಿ ಹೋಗೋಣ.
ನನ್ನ ಫೇವ್ರೆಟ್ ಸ್ವಿಂಗ್. ನಾನು ಮುಂಚೆಲ್ಲ ಪಾರ್ಕ್ ಹೋದ್ರೆ ಬರೀ ಇದೇ ಆಡ್ತಿದ್ದೆ.
ಜಲ್ದಿ ಬಾ, ಜಲ್ದಿ ಜಲ್ದಿ ಜಲ್ದಿ.
Hi, wait for me.
Coupon ಕೊಟ್ಟಿದ್ದಾರೆ ನೋಡಿ, ಇಷ್ಟು ಕೊಟ್ಟಿದ್ದಾರೆ ಆಟ ಆಡೋಕ್ಕೆ.
ನಮ್ಮ ಮೂರು ಜನಕ್ಕೆ 6 6 ಕೊಟ್ಟಿದ್ದಾರೆ.
ಇನ್ನ ಬೇಕಂದ್ರೆ ಇನ್ನ ತಗೊಳ್ಬೋದು. ಜ್ಯೂಸ್ ಬೇಕಂದ್ರೆ ಕುಡಿಬೋದು ಗಾಯ್ಸ್, ಕುಡೀರಿ. ಸೊ ಗಾಯ್ಸ್, ನಮಗೆ ಇದು ಕೊಟ್ಟಿದ್ದಾರೆ. ಆ್ಯಂಡ್ ಆ್ಯಕ್ಟಿವಿಟಿ ಅಲ್ಲಿ ಬರೋವಾಗ ತೋರಿಸಿದ್ನಲ್ಲ, ಕೆಳಗಡೆ ಇದೆ. ಈ ಕಡೆ ಮೇಲೆ ಬಂದು ರೂಮ್ಸು, ಆಮೇಲೆ ಸ್ವಿಮ್ಮಿಂಗ್ ಪೂಲು, ಆಮೇಲೆ ಡೈನಿಂಗ್ ಹಾಲು. ಹತ್ಬಿಟ್ಟು ಸುಸ್ತಾಗ್ತಿದೆ. ಡೈನಿಂಗ್ ಹಾಲೆಲ್ಲ ಇದೆ. ಇಲ್ಲಿ ಗೇಮ್ಸ್ ಇಲ್ಲಿ ಕಾಣ್ತಾ ಇದೆ.
ಫಸ್ಟ್ ಅದೆಲ್ಲ ಆಡ್ತೀರಾ? ಸ್ವಿಮ್ಮಿಂಗ್ ಆಡ್ತೀರಾ ಫಸ್ಟ್?
ಗಾಯ್ಸ್, ಇಲ್ಲಿ ಹಾಕಿದ್ದಾರೆ ನೋಡಿ.
ಮಧ್ಯದಲ್ಲಿ ಎದ್ದು ಬರ್ಬೇಕಲ್ಲ ಊಟಕ್ಕೆ ತಲೆನೋವು ಕೆಲಸ.
ಎಷ್ಟೊಂದು ಮ್ಯಾಂಗೋ ಗಿಡಗಳೆಲ್ಲ ಇದೆ ಇಲ್ಲಿ. ಆ್ಯಂಡ್ ಜಾಗ ಫುಲ್ ಅಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಬೆಟ್ಟ ಥರ. ಯಾಕೆ ಸುಸ್ತಾಗ್ತಿದೆ, ಬೆಟ್ಟ ಥರ ಇದೆ ಇಲ್ಲಿ.
ನಾವು ಇವಾಗ ಫಸ್ಟ್ ಗೇಮ್ ಆಡ್ಬಿಡೋಣ ಅಂತ ಅಂದ್ಕೊತಿದ್ದೀವಿ. ಏನಕ್ಕಂದರೆ ಡ್ರೆಸ್ ಹಾಕ್ಕೊಂಡಿದ್ದೀವಲ್ಲ, ತಿರ್ಗಾ ನಾವು ಇನ್ನೊಂದು ಡ್ರೆಸ್ ಬಂದು ಫ್ರಾಕ್ ತಂದಿರೋದು, ಆ ಫ್ರಾಕಲ್ಲಿ ಆಡೋಕ್ಕಾಗಲ್ಲ. ಆಮೇಲೆ ಫಸ್ಟ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆರಾಮಾಗಿ ಪೂಲಲ್ಲೇ ಇರ್ಬೋದು. ಇಲ್ಲಾಂದರೆ ಪೂಲ್ಗೆ ಹೋಗಬೇಕು, I mean games ಆಡಬೇಕು ಅಂತ ಅಂದ್ಬಿಟ್ಟು ಆಡೋಕ್ಕಾಗಲ್ಲ ಸರಿಯಾಗಿ. ಅದಕ್ಕೆ ಫಸ್ಟ್ ಗೇಮ್ಸ್ ಆಡೋಣ ಬನ್ನಿ. ದೀಕ್ಷಾ ನೋಡಿ ಚೆನ್ನಾಗಿದ್ದಾಳೆ.
ಹಾಂ.
ಗಾಯ್ಸ್, ಅವ್ರು ನೋಡಿ ಹೆಂಗೆ ಹೋಗ್ತಾರೆ. ಇವಾಗ ದೀಕ್ಷಾನ ಅದ್ರಲ್ಲಿ ಕಳ್ಸೋದು, ಅದು ಎಕ್ಸ್ಟ್ರಾ.
ಕಿರ್ಚು.
ಅದೇನಾ?
ಮಾಡಿಲ್ಲ, ವಿಡಿಯೋನೇ ಮಾಡಿದ್ದು. ಯಾಕೆ ಯಾಕೆ ಆ ಥರ ಅಂತ? ಬಾಯ್ ದೀಕ್ಷಾ. ಹೇಗೆ?
ಇಲ್ಲಿ ಹಿಡ್ಕೊಳ್ಳಿ ಇಲ್ಲಿ.
ಫುಲ್ ಹೇಳಿ ಹಿಂದಕ್ಕೆ.
ಆ ಥರ ಹಿಡ್ಕೋಬೇಡಿ, ಇರಿ ಇರಿ, ಈ ಥರ ಅಷ್ಟೇ. ಹಿಂದೆ ದಾರ ಮಾತ್ರ, ದಾರ ಮಾತ್ರ. ಫೋರ್ಸಾಗಿ ಎಳೀರಿ, ಡೌನ್ ಮಾಡಿ, ಡೌನ್. ಹಾಂ, ಬಿಡಿ.
ವಾವ್ ದೀಕ್ಷಾ, ಸೂಪರ್. ಒಂಚೂರು ಮೇಲಕ್ಕಿಡು. ಇನ್ನ ಹೇಳಿ.
ಡೌನ್ ಡೌನ್ ಮಾಡಬೇಕು.
ಅಯ್ಯ, ಎಲ್ಲ ಮೇಲಕ್ಕೆ ಹೋಯ್ತು.
ಮ್ಯಾಕ್ ಹೊಟ್ಟೋಗುತ್ತೆ.
ಇನ್ನ.
ಮ್ಯಾಗಡೆ.
ಕೆಳಗಡೆ ಇಟ್ಕೊಬೇಕು ಅಷ್ಟೇ. ಏನು ಹಾಕ್ತೀರಾ? ಅಟ್ಲೀಸ್ಟ್ ಅದು ಅಷ್ಟಾದ್ರೂ ಹೋಯ್ತು.
ಅದೇ ಹೇಳಿದ್ದು, ಗೋಡೆ ಹೊಡಿತಾಳೆ ಅಂತಂದು.
ಗೋಡೆ ಕೊಡ್ದಿಲ್ಲ ನಿಲ್ಸ್ಕೊಡ. ಹಾ, ಹೊಡಿ, ತೂತ್ ಕೊಡಿ ಹೇಳ್ತೀನಿ ಇವಾಗ ತೂತ್.
ನೀನ್ ಬಗ್ಗಿದ್ಯಾ ಅಷ್ಟೇ, ಆಚ್ ಮೇಲೇನೆ ಇದೆ ಅದು.
ನಾನೇ ಬೆಟರ್ ಆಡಿದ್ದೀನಿ. ಮಮ್ಮಿ, ನೀನ್ ಹೋಗ್ ನೆಕ್ಸ್ಟ್.
ಹೇಳಿ.
ಗೋಡೆಗೆ.
ಅವ್ರು ಬಿಟ್ಟಿದ ತಕ್ಷಣ ಅದೇ ಬಿಟ್ಟು.
ಓಹೋ,
ಇದು ಒಂದೇ ಗಾಯ್ಸ್, ಅದೊಂದೇ ಹೋಗಿದ್ದು. ಮಿಕ್ಕಿದೆರಡು ಅಲ್ಲೊಂದು ಬಿದ್ದಿದೆ, ಇಲ್ಲೊಂದು ಬಿದ್ದಿದೆ.
ಹಂಗೆ ಬಿತ್ತು.
ವೇಸ್ಟ್.
ನೀನ ಕಳಿಸ್ತಾ ಇದ್ದೀನಿ ಅದ್ರೊಳಗೆ, ನೋಡ್ತೀಯಾ?
ನಾನು ಗಾಳಿ ಇದೆ ಅಂತ ಅಂದ್ಬಿಟ್ಟು ಹಿಂಗ್ ಹೋದೆ, ಇವಾಗ ಬೀಳ್ತಿಲ್ಲ ನೋಡು. ಹಾ, ಓಕೆ, ರೇಸ್ ಮಾಡೋಣ ಬಾ. ನಿಂತ್ಕೋಬೇಕು.
ಅದು ಆಡಿದಾಯ್ತು ಅದು. ಇವಾಗ ನಾವು ಮತ್ತೆ ಫಸ್ಟಲ್ಲಿ ಆಡಿದ್ವಲ್ಲ, ಅದಾಡಕ್ಕೆ ಹೋಗ್ತಿದ್ವಿ ಮತ್ತೆ ಅಲ್ಲಿ. ಯಾಕಂದರೆ ಅದು ಇನ್ನೂ ಕೂಪನ್ಸ್ ಮಿಕ್ಕಿದೆ, ಇನ್ನೂ ಒಂದು 16 ಏನೋ ಇದೆ. ಸೊ ಆಡ್ಬಿಟ್ಟು ಮುಗಿಸ್ಬಿಡೋಣ ಅಂತ. ಡಿ ಬಾಸ್ ಬರ್ತಾರೆ ಅಂತ ಹೇಳ್ತಿದ್ರು ಇಲ್ಲಿ ದರ್ಶನು. ಅವರು ಬಂದ್ಬಿಟ್ಟು 7 o'clock ಆ ಥರ ಬರ್ತಾರೆ. ಅದೇದು ಅವ್ರ ಫ್ರೆಂಡ್ ಯಾರೋ ಇದಾರಲ್ಲ, ಅವ್ರ ಬರ್ಡೇ ಇದ ಅಂತ ಇಲ್ಲಿ ಇದು ಮಾಡ್ತಿದಾರಂತೆ. ಸೊ ಮೇಲೆ ಫ್ಲೋರ್ಗಳಲ್ಲಿ ಡೆಕೋರೇಷನ್ ಮಾಡ್ತಿದ್ದಾರಂತೆ. ಡಿ ಬಾಸ್ ಬಗ್ಗೆ ಹೇಳ್ತಿದ್ದೀನಿ, ಬರ್ತಾರಂತ. ಅಲ್ಲಿ ಮೇಲೆ ಫ್ಲೋರಲ್ಲಿ ಡೆಕೋರೇಷನ್ ಮಾಡ್ತಿದಾರಂತೆ. 7 o'clock ಅದು 7 o'clock ಆ ಥರ ಬರ್ತಾರಂತೆ. ನಮ್ಮ ಚೆಕ್ಔಟ್ ಬಂದ್ಬಿಟ್ಟು 6 o'clock ಹೋಗಿರೋದು. ಸೊ ಸ್ಯಾಡ್ಲಿ ಅವ್ರನ್ನ ಮೀಟ್ ಮಾಡೋಕ್ಕಾಗಲ್ಲ.
ಆಗಲ್ವಾ? ಆಗುತ್ತೆ.
ಇಲ್ಲ, ನನ್ನ ಡ್ರೆಸ್ ತೋರ್ಸು.
ಬೆಲ್ಟ್
ಇಷ್ಟು ಬೆಲ್ಟ್ ಹಾಕೊಂಡು ತೆಗಡೆ ತೋರ್ಸು.
ಆ್ಯಂಡ್ ಅದು ಆಡಿ ಆಡಿ ನನ್ನ ಡ್ರೆಸ್ಸೇ ಗಲೀಜಾಗೋಯ್ತು.
ಕೆಳಗಡೆ ಫುಲ್ ಸೆಟ್ ಆಗ್ಬಿಟ್ಟಿದೆ ಬೆಲ್ಟ್ ಹಾಕೊಂಡು. ಕೂಪನ್ಸ್ ಬಂದು ತುಂಬ ಏನು ಹಿಂಗಾಗಿದ್ದೀನಿ, ಕಪ್ಪುಗೆ ಫುಲ್ ಟ್ಯಾನ್ ಆಗಿಬಿಟ್ಟಿದ್ದೀನಿ. ಸೊ ಕೂಪನ್ ತುಂಬ ಇದೆ ಆ್ಯಂಡ್ ಗೇಮ್ಸ್ ಏನು ಅಷ್ಟೊಂದು ಇಲ್ಲ. ಅದಕ್ಕೆ ದೀಕ್ಷಾ ತಿರ್ಗಾ ಆಡೋಕೆ ಹೋಗ್ತಾ ಇದ್ದಾಳೆ. ಬೋರಿಂಗ್ ಆಗಿದೆ ಅದು. ಸೊ ಗೈಸ್, ಕೂಪನ್ಸ್ ಎಲ್ಲ ಖಾಲಿ ಮಾಡಿಬಿಟ್ಟು ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಅವರು
ಕೂಪನ್ ಖಾಲಿ ಆಗಲ್ಲ, ಇನ್ನು 11 ಕೂಪನ್.
ಲಂಚ್ ಟೈಮ್ ಆಗಿದೆ, ಸೊ ಊಟ ಮಾಡ್ಕೊಂಡು ಬನ್ನಿ, ಇವಾಗ ಲಂಚ್ ಟೈಮ್ ಕ್ಲೋಸ್ ಅಂತ ಅಂದರು. ಸರಿ ಅಂದ್ಬಿಟ್ಟು.
ಆ್ಯಂಡ್ ನಾವು ಆವಾಗಲೇ ಬಲೂನ್ ಆಡಿದ್ವಿ ತಾನೇ, ನಾನು ಬ್ರೇಸ್ಲೆಟ್ ಹಾಕೊಂಡಿದ್ದೆ, ಅದೊಂಥರ ಸ್ಟಾರ್. ನನ್ನ ಕೈ ಎಲ್ಲ ರಕ್ತ ಬರ್ತಿದೆ.
ಸೊ ಇವಾಗ ನಾವು ಊಟ ಮಾಡಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀವಿ ಆ್ಯಂಡ್ ಟೈಮ್ ಇದ್ದರೆ ಬಂದು ಆಡೋಣ ಅಂತ ಇದ್ದೀವಿ. ಬನ್ನಿ ಹೋಗೋಣ, ಸುಸ್ತಾಗ್ತದೆ ಆಲ್ರೆಡಿ. ನಾನು
ಬಂದಿಲ್ಲ ಅಂದ್ರೆ ಅವ್ರಿಗೆ ವಾಪಸ್ ಕೊಡ್ತೀನಿ.
ಈ ಸೆಕೆಗೇನೆ ಜಾಸ್ತಿ ಸುಸ್ತಾಗೋದು. ಸೊ ಜಲ್ದಿ ಸ್ವಿಮ್ಮಿಂಗ್ ಪೂಲ್ ಹೋಗೋಕ್ಕೆ ಕಾಯ್ತಾರದು ನಾವು.
ಬನ್ನಿ ಊಟ ತಿನ್ನೋಣ. ಇದು ಬುಫೆ ಥರ ಇಟ್ಟಿದ್ದಾರೆ, ತೋರಿಸ್ತೀನಿ. ಎಲ್ಲ dining, sitting and here and all eating. ಇಲ್ಲಿ ಎಷ್ಟೊಂದು ಐಟಮ್ಸ್ ಇದೆ, ನೀವು ಚೂಸ್ ಮಾಡ್ಕೊಬೋದು. ನಾನ್ ಇದೆ ಆ್ಯಂಡ್ ಗೋಬಿ ತಂದೂರಿ ಅಂತೆ, paneer matar masala and mix veg curry ಅಂತೆ, noodles and then dal, jeera rice, plain rice, rasam. Rice ಅದು ಮಾತ್ರ ಅಲ್ಲ, ಬಟರ್ ಮಿಲ್ಕ್ ಇದೆ, ಕರ್ಡ್ ರೈಸ್ ಇದೆ, ಫ್ರೂಟ್ಸ್ ಇದೆ, ಸಲಾಡ್ಸ್ ಇದೆ. ಈ ಸೈಡು ನಾನ್ ವೆಜ್ ಇದೆ. ಸ್ಯಾಲಡ್ ಇದೆಲ್ಲ ಹಾಕ್ಕೊಂಡು ಬಂದಿದ್ದಾರೆ. ನಾನು ಇಷ್ಟ ಹಾಕ್ಕೊಂಡಿದ್ದೀನಿ ನೂಡಲ್ಸ್ ಆ್ಯಂಡ್ this, ನನಗಿದು ಇಷ್ಟ ಅಂದ್ಬಿಟ್ಟು ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಬಟರ್ ಮಸಾಲಾನ, ಆಮೇಲೆ ನಾನೊಂದು ರೋಟಿ ಒಂದು ಹಾಕ್ಕೊಂಡಿದ್ದೀನಿ.
ಗೈಸ್, ನಾನು ಸೂಪ್ ತೊಗೊಂಡಿದ್ದೀನಿ, ರೋಟಿ, ನಾನ್ ಇದು, ಆಮೇಲೆ ಇದು.
ಅಕ್ಕ ಕೊಡಿ, ನಾನು ನಿಮಗೆ ತಂದು ಕೊಡ್ತೀನಿ.
ಬನ್ನಿ ತಿನ್ನೋಣ.
ವಾಟರ್ ಮೆಲನ್ ಆ್ಯಂಡ್ ಕುಕುಂಬರ್ ತೊಗೊಂಬಂದೆ. ಅಕ್ಕ ತಿಂತಿದ್ದಾಳೆ ಇನ್ನ, ಮಮ್ಮಿದಾಯ್ತು. ನಾನು ಕೈ ತೊಳ್ಕೊಂಡು ಬಂದೆ.
ನಾನು ಹೇಳಿದ್ನಾ?
ಗಾಯ್ಸ್, ಅಲ್ಲಿ ಪೂಲ್ ಇದಾಗ್ಬಿಡುತ್ತೆ ಗಾಯ್ಸ್. ಗಾಯ್ಸ್, ಇಷ್ಟೇ ಚಿಕ್ಕ ಪೂಲು, ಅದರಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ. ಐಸ್ ಕ್ರೀಮು ಇಟ್ಟಿದ್ದಾರೆ, ಖೀರು ಇಟ್ಟಿದ್ದಾರೆ,
ಚಾಕ್ಲೇಟ್ ಇರಬೇಕು ಅವರು.
ಚಾಕ್ಲೇಟ್ ಇರಬೇಕು ಗಾಯ್ಸ್, ವೆನಿಲಾ ಇಟ್ಟಿದ್ದಾರೆ.
ಗಾಯ್ಸ್, ರಾಜಾರಾಣಿ ಬಂದಿದ್ರಲ್ಲ ಅವರು, ಅವ್ರ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ ನಾನು.
ಅಕ್ಕನೇ ಬರ್ತಾ ಇಲ್ಲ.
ಈ ಅಕ್ಕ 1 ಅವರಿಂದ ತಿಂತಿದ್ದಾಳೆ ಗಾಯ್ಸ್. ನಾನು ಇಷ್ಟೋ ದಿನ ಹಿಂಗೆ ಬೇಕು.
ನಾನು ಹಂಗೆ ಸ್ಲೋ ಆಗಿ ತಿನ್ನೋದು. ಇವಾಗ ಒಂದು ವಾಟರ್ ಮೆಲನ್ ತಿನ್ಕೊಂಡ್ಬರ್ತೀನಿ.
ಇವಾಗ ನೋಡಿ, ಇವಾಗ ವಾಟರ್ ಮೆಲನ್ ತಿಂದರೆ ಆ ವಾಟರ್ ಮೆಲನ್ ಎತ್ತಿ ನಿನ್ನ ತಲೆ ಮೇಲೆ ದೂರಿಸ್ಬಿಡ್ತೀನಿ.
ವಾಟರ್ ಮೆಲನ್ ಕ್ಯೂಟ್ ಆಗಿಲ್ಲ, ಅದಕ್ಕೆ ಅವರೆಲ್ಲ ತಿಂದಿದ್ದೆಲ್ಲ ಕ್ಯೂಟ್ ಕ್ಯೂಟ್ ಆಗಿ.
ಆವಾಗಲೇ ವಾಟರ್ ಮೆಲನ್ ಹಾಕೊಂಬಂದೆ, ಓಕೆ, ಅದೊಂಥರ ಕ್ಯೂಟಾಗಿ ಕಟ್ ಮಾಡಿದ್ದಾರೆ ಅಂತ ಹೇಳಿದರು. ಅದಕ್ಕೆ ಹೌದು ಅಂತ ಹೇಳಿದೆ.
ಸೊ ಗೈಸ್, ಊಟ ಮಾಡಿದ್ವಿ, ಅಂದರೆ ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಅಂದರೆ ಲೈಕ್ ಆಲ್ಮೋಸ್ಟ್ ಎಲ್ಲ ರೆಸಾರ್ಟಲ್ಲೂ ಇದೇ ಥರ ಫುಡ್ ಮೆನ್ಯೂ ಇರುತ್ತೆ, veg and non veg. Non veg ಆ ಕಡೆ ಇತ್ತು, ನಾವು ತಿಂದಿಲ್ಲ, ವೆಜ್ ತಿಂದ್ವಿ. ಸೊ ಇವಾಗ ಪೂಲ್ಗೆ ಹೋಗ್ಬೇಕು. ಫಸ್ಟ್ ಕೈ ತೊಳ್ಕೊಂಡು ಮೇಲೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಪೂಲಲ್ಲಿ ಬಿದ್ದರೆ 5 ಗಂಟೆಗೇನೆ ಆಚೆ ಬರೋದು. ಆ ಚಿಕ್ಕ ಹುಡುಗ ನೋಡ್ತಾ. ಸೊ ನಾವ್ ಇವಾಗ ಡ್ರೆಸ್ ಚೇಂಜ್ ಮಾಡಿದ್ವಿ. ಆ್ಯಸ್ ಯೂಶುವಲ್ ನಮ್ಮ ಜಿಮ್ ಔಟ್ಫಿಟ್ ಇದು, ಸ್ವಿಮ್ಮಿಂಗ್ ಅಂತ ಹಾಕ್ಕೊಂಡಿದ್ದೀವಿ. ಆ್ಯಕ್ಚುಲಿ ನೈಲಾನ್ ಕ್ಲಾಸೇ ಹಾಕೊಳ್ಬೇಕು, ಬಟ್ ಬೇರೆಯವರೆಲ್ಲ
ನಾರ್ಮಲ್ ಕ್ಲಾತಲ್ಲೇ
ನಾರ್ಮಲ್ ಕ್ಲಾತಲ್ಲೇ ಇದ್ದಾರೆ. ಪಾಪ ಮಮ್ಮಿ ರೆಡಿ ಆಗಿದ್ದಾರೆ. ಮಕ್ಕಳಿಗೆ ಪೂಲ್ ಇದು. ಆ್ಯಂಡ್ ಅಲ್ಲಿ ಇನ್ಫಿನಿಟಿ ಪೂಲ್ ಡೆಕೋರೇಷನ್ ಮಾಡ್ತಿದ್ದಾರೆ, ಯಾರೋ ಬರ್ತಾರೇನೋ. ನಾವು ಇಳಿಯೋಕೆ ಭಯ ಪಡ್ತಿದ್ದಾರೆ. ಡೆಕೋ, ನಾನು ಹೋಗ್ತೀನಿ.
ಮಮ್ಮಿ ಕಣ್ ಕಾಣಿಸ್ತಿಲ್ಲ ಇರ್ಬೇಕಂದ್ರೆ.
ಆ ಚೆನ್ನಾಗಿದೆ ತಣ್ಣೆ ಚಿಕ್ಕಗಿದೆ ನೀರು. ಹಾಕ್ಬಿಟ್ಲು ನನ್ನ ವಾಚ್ನ ನೀರಲ್ಲಿ.
ಆಳ ಅವ್ನು ಮುಣ್ಗೋಗ್ತಾನೆ.
ಆ ನೀ ಚಿಕ್ಕ ಮಕ್ಳಿದ್ರಲ್ಲ ಆಡಕ್ಕೆ. ನೋಡಿ ಅವರಿಬ್ರು ಹೆಂಗ್ ಹೋಗ್ತಾವ್ರೆ. ನಮ್ಮ ಮಮ್ಮಿ ನೋಡಿ, ನಮ್ಮ ಮಮ್ಮಿ ಅವ್ಳು ನೋಡಿ ಆ ಕಡೆಗೆ ಎಗರ್ಬಿಟ್ಲು ಅವಳು. ಆ ಕಡೆಯಿಂದ ಎಗ್ಬಿಟ್ಟು ಬರ್ತಾವಳೆ ತಿಕ್ಲಿ. ಏನೇನೋ ಮಾಡ್ತಾರೆ ಎಷ್ಟೊಂದ್ ಜನ ಇದ್ದಾರೆ.
ಬರಲ್ಲ. That was drowning, not swimming.
ಬೇಡ ಇರು, ಫೋನ್ ಇದೆ. ಹಂಗೆ ಹೆಂಗ ಹೋಗ್ತಾಳೆ ನೋಡೋಳು. ಮಮ್ಮಿ ನೋಡಿ ಆರಾಮಾಗಿ ಇಲ್ಲಿದ್ದಾರೆ. ಚೆನ್ನಾಗಿದ್ಯಾ?
ಬಿಸಿ ನೀರು.
ಸನ್ ಇದೆ, ಸನ್. ಸೊ ಗಾಯ್ಸ್ ಇವಾಗ ಫೋನ್ ಎತ್ತಿಟ್ಬಿಡೋಣ. ಎತ್ತಿಟ್ಬಿಟ್ಟು ಗಾಯ್ಸ್ ನಾವು ಪೂಲಲ್ಲಿ ಆಡ್ಕೊಂಡು ಹೆಂಗೆ ಇದಾಗಿದ್ದೀವಿ, ಡ್ರೆಸ್ ಚೇಂಜ್ ಮಾಡಿದ್ವಿ. ಸೊ ಇವಾಗ ಟೀ, ಕಾಫಿ ಆ್ಯಂಡ್ ಬಜ್ಜಿ ಬೋಂಡಾ ತಿನ್ನೋಣ ಅಂತ. ನೀರಿದೆ ಆ್ಯಂಡ್ ಬಜ್ಜಿ, ಇಲ್ಲೂ ಬಜ್ಜಿ. ನಂಗೂ ಬಿಡು. ಶುಗರ್ ಹಾಕೊಳ್ಳಿ. ಲಾಸ್ಟ್ ಟೈಮ್ ರೆಸಾರ್ಟ್ಗೆ ಹೋದಾಗೂ ಹಿಂಗೆ ಮಾಡಿದ್ವಲ್ಲ ನಾವು.
ಇನ್ನೊಂದು ಬೇಕಾ?
ಹಾಯ್.
ಹಾಯ್.
ಸೊ ನಾವು ರೆಸಾರ್ಟಿಗೆ ಇಲ್ಲಿ ಬಂದಿದ್ವಿ. ಇವರು ಮತ್ತು ಇವ್ರ ಹಸ್ಬೆಂಡ್ ಅಲ್ಲಿದ್ದಾರೆ. ಸೊ ಅದಕ್ಕೆ ಬಂದು ಮಾತಾಡ್ತಿದ್ದೀವಿ.
ಎಸ್, ನಾವು ಇವತ್ತು ಹೌದು, ವೀಕ್ ಡೇಸು ಫ್ರೀ ಇರುತ್ತೆ ಅಂತ ಬಂದ್ವಿ, ಬಟ್ ತುಂಬಾನೇ ರಶ್ ಇದೆ ಇವತ್ತು actually.
ಸ್ಟೇಗೆ ಬಂದ್ರಾ?
But it's nice, nice meeting you.
ಅವ್ರು
ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ.
ನೀವು ಸಣ್ಣ ಆಗಿದ್ದೀರಾ ಅನ್ಸುತ್ತೆ. ಹಾಯ್ ಮಾಡಿ.
ಹೌದು, ಹೆಂಗೆ? ಹಾಯ್.
ಚೆನ್ನಾಗಿರುತ್ತೆ ನಿಮ್ಮ ವಿಡಿಯೋ ಕೂಡ ನೋಡ್ತಾ ಇರ್ತೀವಿ ನಾವು ಯಾವಾಗ.
Thank you, thank you.
Thank you. ಇವ್ರ ಸಬ್ಸ್ಕ್ರೈಬರ್ಸ್ ಎಲ್ಲ ನಮಗೂ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ?
ನಮ್ಮ ಸಬ್ಸ್ಕ್ರೈಬರ್ಸ್ ಅವ್ರಿಗೂ ಮಾಡಿ, ಏನು ಬೇಜಾರಿಲ್ಲ.
ಏನು ಬೇಜಾರಿಲ್ಲ.
ಮಾಡ್ತಾರೆ ಬಿಡಿ.
Thank you, bye.
Bye bye. Actually ಏನು ಗೊತ್ತಾ, ಡಿ ಬಾಸ್ ಬರ್ತಿದಾರಂತೆ. ಸೊ ಅದಕ್ಕೆ ನಾವು ವೇಟ್ ಮಾಡ್ತಿದ್ದೀವಿ. ಅಟ್ಲೀಸ್ಟ್ ವ್ಲಾಗಲ್ಲಾದರೂ ತೋರ್ಸೋಣ, ನಮ್ಮ ಜೊತೆ ಮಾತಾಡ್ಸೋಕ್ಕಾಗಿಲ್ಲ ಅಂತಂದ್ರೂ. ಬಟ್ ಯಾರೂ ಕರೆಕ್ಟಾಗಿ ಹೇಳ್ತಿಲ್ಲ, ಎಲ್ಲ ತುಂಬ ಜನ ಕ್ರೌಡ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅವ್ರು ಅದಕ್ಕೆ ಹೇಳ್ತಿದ್ದಾರೆ, ಇಲ್ಲ ಲೇಟಾಗಿ ಬರ್ತಾರೆ ಹೋಗಿ ಅಂತೆಲ್ಲ ಹೇಳ್ತಿದ್ರು. ಬಟ್ ಆ್ಯಕ್ಚುಲಿ ಕಾರ್ ಇದೆ, ಕಾರ್ ತೋರಿಸ್ತೀನಿ ರೀ.
ಕಾರೊಳಗಡೆ ಹೋಗ್ಬಿಡ. ಅಲ್ಲಿ ನೋಡಿ ಗಾಯ್ಸ್, ಕ್ಯಾಮ್ರಾ ಎಷ್ಟು ಇಟ್ಟಿದ್ದಾರೆ ಅಂದರೆ ಕಾಣಿಸ್ತಿದ್ಯಾ? ಎಷ್ಟು ಕ್ಯಾಮ್ರಾ ಇಟ್ಟಿದ್ದಾರೆ, ಡೆಕೋರೇಷನ್ ಎಲ್ಲ ಮಾಡ್ಸಿದ್ರು.
ಹೌದು, ಹಂಗೆ thank you so much video ಮಾಡೋದಕ್ಕೆ.
Thank you, thank you, thank you.
Happy birthday.
ಗಾಯ್ಸ್, ನಮ್ಮ ಮಮ್ಮಿ ಬಲೂನ್ ಬಿಡ್ತಾರಂತೆ
ಎಲ್ಲ ಕದ್ಕೊಂಡ್
ಬರ್ಡೇಯಿಂದ. ಹೋಯ್ತು, ಹೊಟ್ಟೋಯ್ತು. ಕೆಳಗಡೆನೆ ಬಿತ್ತ ಆಕ್ಚುಲಿ ಅದು.
ಏನೋ ಮಾಡ್ಕೊಂಡ್ ಬರ್ತಾವ್ರೆ ಅಲ್ಲಿ ಬರ್ಡೇ ಅಂತ ಕದ್ಬಿಟ್ಟು.
ಲೈಟ್ ಆಫ್ ಮಾಡು.
ತೂಕ ಮಾಡಕ್ಕಾಗಲ್ಲ ತೇಜ, ಹೊಡೆದೋಗ್ಬಿಡುತ್ತಾ? ಹೌದು. ಪಿನ್ನಲ್ಲಿ ಹಿಂಗ್ ಮಾಡ್ಬಿಟ್ಟು ಹಿಂಗ್ ಮಾಡ್ಬೇಕು. ಪಿನ್ ಇದ್ಯಾವ? ಪಿನ್ನಲ್ಲಿ ಮಾಡಿದ್ರೆ ಏನಾಗಲ್ಲ ಅನ್ಸುತ್ತೆ. ಜಲ್ದಿ ಎತ್ಕೊಳ್ಬೇಕು. ಆಫ್ ಮಾಡು, ಆಫ್ ಮಾಡಿ ಹೇಳ್ತೀನಿ. ಕಣ್ ಕಾಣಲ್ಲ, ಆಫ್ ಮಾಡಿ. ಆಫ್.
ಇಲ್ಲ.
ಮಾತಾಡು.
ಹಾಯ್.
ಏನಾಗಿಲ್ಲ. ಹೀಲಿಯಂ. ಸಾಂಗ್ ಆಫ್ ಮಾಡು, ಪಾಸ್ ಮಾಡು. ಗಾಯ್ಸ್, ಸ್ಟೇಡಿಯಂ ಇದೆ ಇಲ್ಲಿ.
ಇನ್ನ ಮುಂದೆ
ಹೌದಾ? ಲೈಟ್ಸ್ ಎಲ್ಲ ಇತ್ತು, ಲೈಟ್ ಕಾಣ್ತಿದೆ ಅಲ್ಲ, ಅದಕ್ಕೆ.
ಲೈಟ್ ಕಾಣುತ್ತೆ ನೋಡು. ಕಬ್ಬನ್ ಪಾರ್ಕ್ ಲೈಟ್. ಹಾ, ಅದು ಕಾಣ್ತಾ ಇದೆಯಲ್ಲ ಲೈಟ್.
ಅಲ್ಲಿದೆ ಅಲ್ಲ ಮುಂದೆ ಅದೇ. ಇವತ್ತು RCB match ಬೇರೆ ಇದೆ. ತಾನೇ ಇಲ್ಲ ಗೈಸ್, ಇಲ್ಲಾಂದ್ರೆ ನಾವು ಹೋಗ್ಬೇಕಿತ್ತು ಮ್ಯಾಚ್ಗೆ.
ರಾಜಸ್ಥಾನ್
ಎಷ್ಟು ಜನ ಪಾರ್ಕ್ ಮಾಡಿದಾರೆ ಗಾಡಿನ ನೋಡಿ. ಲೈಟ್ ನೋಡಿ ಎಷ್ಟಾಕ ಕಿರ್ಚ್ತಾ ಇದಾರೆ. ಆಕ್ಚುಲಿ ಸೌಂಡ್ ಸ್ವಲ್ಪ ಕೇಳಿಸ್ತಿದೆ.
ಹೌದಾ?
ಓ ಅನ್ನೋ ಥರ ಇತ್ತು.
ಹೌದಾ?
ಸೊ ಗಾಯ್ಸ್, ಮನೆಗೆ ಬಂದ್ವಿ. ಆ್ಯಂಡ್ ನಾನು ಡ್ರೆಸ್ ಚೇಂಜೇ ಮಾಡಿಬಿಟ್ಟೆ because so tired. And ಇವಳು ನೋಡಿ ದನ ಥರ ಬಿದ್ಕೊಂಡಿದ್ದಾಳೆ, ಡ್ರೆಸ್ ಚೇಂಜ್ ಮಾಡಲ್ಲ, ಏನು ಮಾಡಲ್ಲ, ಹಂಗೆ ಫೋನ್ ಇಟ್ಕೊಂಡು ಇದ್ಬಿಡ್ತಾಳೆ, ವೀಡಿಯೋ ಎಂಡ್ ಕೂಡ ಮಾಡಲ್ಲ. ಸೊ ಫೈನಲಿ ಮನೆಗೆ ಬಂದ್ವಿ. ಇವಾಗ ಅಡುಗೆ ಮಾಡ್ತಿದ್ದಾರೆ ಮಮ್ಮಿ, ಊಟ ಮಾಡಿಬಿಟ್ಟು ಮಲ್ಕೋತೀವಿ. And it was so nice, ಎಷ್ಟು ಚೆನ್ನಾಗಿತ್ತು. ಲೈಕ್ ತುಂಬ ದಿನದಿಂದ ಅಂದ್ಕೊಳ್ತಿದ್ವಿ ಹೋಗ್ಬೇಕಂತ, ಕೇಳಿಸ್ತಿದ್ಯಾ? ಸೊ ಅದಕ್ಕೆ ಹೋಗಿದ್ವಿ ಆ್ಯಂಡ್ ಎಂಜಾಯ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ, ಸ್ವಲ್ಪ ರೀಲ್ಸ್ ಮಾಡಿ, ವೀಡಿಯೋಸ್ ಮಾಡಿ ಬಂದ್ವಿ. ಆ್ಯಂಡ್ ಸ್ಪೆಷಲಿ ಈ ವಿಡಿಯೋ ಲೇಟಾಗಿ ಪೋಸ್ಟ್ ಮಾಡ್ತೀನಿ, ಇದಕ್ಕೆ ಮುಂಚೆ ಒಂದು ವೀಡಿಯೋ ಪೋಸ್ಟ್ ಮಾಡಿರ್ತೀನಿ, ಅದನ್ನು ಮಿಸ್ ಮಾಡಲೇಬೇಡಿ. ಡಿ ಬಾಸ್ ಫ್ಯಾನ್ಸ್ ಎಲ್ಲರೂ ಆ ವಿಡಿಯೋನ ನೋಡಿ. So it was so nice ಗೊತ್ತಾ. ಮೀಟ್ ಅಂದರೆ ಮೀಟ್ ಮಾಡೋಕ್ಕಂದ್ರೆ ಮಾತಾಡಿ ಫೋಟೋ ತೆಕ್ಕೊಳ್ಳೋಕ್ಕಾಗಿಲ್ಲ, ಬಟ್ ಸ್ಟಿಲ್ ನೋಡಿ ವಿಡಿಯೋ ಮಾಡಿದ್ದೀವಿ. ಸೊ ಅದಕ್ಕೆ
ನಾವು ಮಾತಾಡೋಕ್ಕೂ ಆಗಿಲ್ಲ ಆ್ಯಕ್ಚುಲಿ. ಅಲ್ಲಿ ಹಿಂಗೆ ಬಾಡಿ ಗಾರ್ಡ್ಸ್ ಎಲ್ಲ ಹಿಂಗೆ ಈ ಥರ ಹಿಂಗೆ ಮಾಡಿಬಿಟ್ಟಿದ್ರು. ಓಕೆ, ನಾವು ಹೋಗೋಕೆ ಆಗ್ಬಿಟ್ಟಿಲ್ಲ.
ಯಾರು
ನಾನು ಇಲ್ಲಿದ್ದೆ ಅಂದರೆ ಅಲ್ಲೇ ಇದ್ದರು. ನಾನು ಮಾತಾಡ್ಸೋಣ ಅಂದ್ಕೊಂಡೆ, ಆದರೆ ಸೌಂಡ್ ಕೇಳಿಸಿಲ್ಲ.
ಆ್ಯಂಡ್ ಬೇರೆ ಯಾರು ಮಾತಾಡ್ಸೋಕ್ಕೆ ಟ್ರೈಯೇ ಮಾಡಿಲ್ಲ, ನಾವೊಬ್ಬರೇ ಹೋದರೆ ಒಂಥರ ಆಯಿತು.
ಹಾಂ,
ಸೊ ಅದಕ್ಕೆ ಸುಮ್ಮನಾದ್ವಿ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ. ಸೊ ಇದು ಬಂದು ರೆಸಾರ್ಟ್ಗೆ ಹೋಗಿದ್ದು ವ್ಲಾಗ್ ಮಾಡಿದ್ವಿ. ಬೆಳಗ್ಗೆ ಹೋಗಿ ಟಿಫನ್ ತಿಂದು, ಆಟ ಆಡಿ, ಲಂಚ್ ಮಾಡಿ, ಸ್ವಿಮ್ಮಿಂಗ್ ಪೂಲಲ್ಲಿದ್ದು, ಟೀ ಕುಡ್ದು, ಆ್ಯಂಡ್ ಫೈನಲಿ ಡಿ ಬಾಸ್ ಬರ್ತಾರೆ ಅಂತ ಕಾಯ್ಕೊಂಡು ಎಷ್ಟೊತ್ತು ಕಾದಿ ಕಾದಿ ಕಾದಿ
ಏನೇನು ಮಾಡಿದೀವಿ ನಾವು.
ಫೈನಲಿ ಇವಾಗ ಬಂದ್ವಿ ಮನೆಗೆ. 10:30 ಆಗಿತ್ತು. ಸೊ ಇವಾಗ 11 ಆಗ್ತಾಯಿದೆ.
ಲಾಗಿ
ತಿಂದ್ಬಿಟ್ಟು ಮಲಗಬೇಕು. ಸೊ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ, ಆಬ್ವಿಯಸ್ಲಿ ಇಷ್ಟ ಆಗೇ ಆಗಿರುತ್ತೆ. ಸೊ ಪ್ಲೀಸ್ ಲೈಕ್ ಮಾಡಿ,
ವ್ಯೂಸ್ ಮಾಡಿಬಿಡಿ,
ಅದಕ್ಕೆ ಶೇರ್ ಮಾಡಬೇಕು ಆ್ಯಂಡ್
ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಜೈ ಡಿ ಬಾಸ್ ಅಂತ. ಇದಕ್ಕೆಲ್ಲ ಇನ್ನೊಂದು ವಿಡಿಯೋ ಕಮೆಂಟ್ ಮಾಡಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Don't forget to like, share, comment and subscribe. Keep it to next vlog.
keep it till next vlog. Bye.
Bye.